ಸ್ನೇಹಿತರೆ, ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ಈ ಹೊಸ ವರ್ಷದ ಸಂದರ್ಭದಲ್ಲಿ ನಾವು ಹೊಸ ಒಂದು ಆಲೋಚನೆಯನ್ನು ಮಾಡೋಣ. ನಾವು ಹೇಗೆ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯಿಂದ ಇರಬಹುದು, ಹೇಗಿರ್ತೀವಿ ಅಂತ ಯೋಚನೆ ಮಾಡಿದಾಗ ಶಾರದಾ ಮಾತೆಯವರ ಒಂದು ಮಾತು ನೆನಪಾಗುತ್ತೆ. ಅವ್ರೇನು ಹೇಳ್ತಾರೆ ಗೊತ್ತಾ? ಮಗು, ನಿನಗೇನಾದರೂ ಶಾಂತಿ ಅನ್ನೋದು ಬೇಕಾಗಿದ್ದರೆ ಬೇರೆಯವರಲ್ಲಿ ದೋಷವನ್ನು ನೋಡಬೇಡ. ಒಂದು ವೇಳೆ ನೋಡುವುದಾದರೆ ನಿನ್ನ ದೋಷವನ್ನೇ ನೋಡಿಕೋ. ಆ ನಿನ್ನ ದೋಷವನ್ನು ಸರಿಪಡಿಸ್ಕೋ. ಆ ನಿನ್ನ ದೋಷವನ್ನು ಸರಿಪಡಿಸ್ಕೋಬೇಕಾದ್ರೆ ಪ್ರತಿದಿನ ಪುಸ್ತಕ ಓದು, ಬಲ್ಲವರಿಂದ ತಿಳಿದುಕೋ, ಪ್ರತಿದಿನ ಅಪ್ಡೇಟ್ ಆಗ್ತಾ ಇರು. ನಿನ್ನ ದೋಷವನ್ನು ನೀನು ಸರಿಪಡಿಸ್ಕೊಂಡ್ರೆ ಈ ಜಗತ್ತೇ ಸುಂದರವಾಗಿ ಕಾಣುತ್ತೆ. ಈ ಜಗತ್ತಲ್ಲಿ ಪರಾಕೀಯರು ಅನ್ನೋರು ಯಾರೂ ಇಲ್ಲ, ಈ ಇಡೀ ಜಗತ್ತೇ ನಿನ್ನದು ಅಂತ ಮಾತೆ ಶ್ರೀ ಶಾರದಾಂಬೆ ಅವರು ಹೇಳ್ತಾರೆ. ಹಾಗಾಗಿ ನಾವು ಅವ್ರು ಸರಿ ಇಲ್ಲ, ಇದು ಸರಿ ಇಲ್ಲ, ಅದು ಸರಿ ಇಲ್ಲ ಅಂತ ಹೇಳ್ತಾ ಹೋದರೆ ಪ್ರತಿದಿನ ಹೇಳ್ತಾ ಇರ್ತೀವಿ. ಹಾಗಾಗಿ ನಮ್ಮನ್ನು ನಾವು ಸರಿಪಡಿಸ್ಕೊಂಡು ಚೆನ್ನಾಗಿರೋಣ. ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ. Wish you happy new year. Thank you.